ಅಭಿನವ್ ಫ್ಯಾಷನ್ಸ್ ಅಂದ್ಬಿಟ್ಟು ಮುತ್ತಾನಲ್ಲೂರು ಕ್ರಾಸು, ದೊಮ್ಮಸಂದ್ರ ಹತ್ರ ಬಟ್ಟೆ ಅಂಗಡಿ ಓಪನಿಂಗು. ಪ್ರತಿಯೊಂದು ಯೂತ್ಸು ಈ ಥರ ಸ್ವಂತ ಅವ್ರ ಕಾಲ ಮೇಲೆ ನಿಂತು ಕೆಲಸ ಮಾಡಿದ್ರೆ ನಮ್ಮ ದೇಶದಲ್ಲಿ ಏನಂತೀರ, ನಿರುದ್ಯೋಗ ಅನ್ನೋ ಪದಕ್ಕೆ ಜಾಗನೇ ಇರಲ್ಲ. ಎಲ್ರೂ ಕಷ್ಟ ಬಿದ್ದರೆ ಫಲ ಅನ್ನೋದು ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ. ಆ, ಇಂಥ ಯೂತ್ಸ್ ನೋಡಿ ಕಲೀರಿ. ಆಮೇಲೆ ಇವರು ಬಟ್ಟೆಗಳು ಅಷ್ಟೇ ತುಂಬ ಕ್ವಾಲಿಟಿಯಾಗಿ ಇದೆ.
ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಕ್ರಾಸ್ ಬಳಿಯಲ್ಲಿ ಮಳ್ಳೇನಹಳ್ಳಿ ಯತೀಶ್ ರವರ ಮಾಲೀಕತ್ವದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಅಭಿನವ್ ಫ್ಯಾಷನ್ ಮಳಿಗೆ. ಇನ್ನು ಅಭಿನವ್ ಫ್ಯಾಷನ್ ಮಳಿಗೆಗೆ ಹಳ್ಳಿಕಾರ್ ವರ್ತೂರು ಸಂತೋಷ್ ಹಾಗೂ ಜನಸ್ನೇಹಿ ಯೋಗೇಶ್ ಅಣ್ಣರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಅಭಿನವ್ ಫ್ಯಾಷನ್ ಮಳಿಗೆಯ ಮಾಲೀಕರಾದ ಮಳ್ಳೇನಹಳ್ಳಿ ಯತೀಶ್ ರವರು ಮಾತನಾಡಿ, ನಮ್ಮ ಮಳಿಗೆಯಲ್ಲಿ ಪುರುಷರಿಗೆ ಸಂಬಂಧಿಸಿದ ಎಲ್ಲ ರೀತಿಯಾದ ಗುಣಮಟ್ಟದ ಉಡುಪುಗಳು ರಿಯಾಯಿತಿ ದರದಲ್ಲಿ ದೊರೆಯಲಿದ್ದು, shirt, pant, jeans pant, T shirt, shoe ಸೇರಿದಂತೆ ಪುರುಷರಿಗೆ ಸಂಬಂಧಿಸಿದ ಎಲ್ಲ ರೀತಿಯಾದ ಗುಣಮಟ್ಟದ ಬಟ್ಟೆಗಳು ನಮ್ಮ ಮಳಿಗೆಯಲ್ಲಿ ದೊರೆಯಲಿದ್ದು, ಸಾರ್ವಜನಿಕರು ಒಮ್ಮೆ ನಮ್ಮ ಮಳಿಗೆಗೆ ಭೇಟಿ ನೀಡಿ ನಮ್ಮನ್ನು ಪ್ರೋತ್ಸಾಹಿಸಿ ಎಂದು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ಬಿದರಗುಪ್ಪೆ ಅಶೋಕ್, ಬಿದರಗುಪ್ಪೆ ದೊಡ್ಡಮನೆ ನರೇಂದ್ರ ಬಾಬು ಮತ್ತು ಮಳ್ಳೇನಹಳ್ಳಿ ಯತೀಶ್ ರವರ ಸ್ನೇಹಿತರು ಭಾಗವಹಿಸಿದರು.
ಆಯುಸ್ತೇಜೋ ದದಾತಿ ಹಿರಣ್ಯಪಾತ್ರಂ ಮದೋಃ ಪೂರ್ಣಂ ದದಾತಿ ಮದವ್ಯೋಸಾನೀತಿ ಏಕದಾ ಬ್ರಹ್ಮಣ ಗಣವಿತ್ತ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಆನಂದಮಂಗಳ ಕರ್ಪೂರ ನೀರಾಂಜನಂ ದರ್ಶಯಾಮಿ. ಅನುಕೂಲತ ಫಲಸಿದ್ಧಿರಸ್ತು. ಹೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಹಿರಣ್ಯಪಾತ್ರಂ ಮದೋಃ ಪೂರ್ಣಂ ದದಾತೆ ಮಧುವ್ಯೋಸಾನೀತಿ ಏಕದಾ ಬ್ರಹ್ಮಣ ಉಪಹಾರತೆ ಕನೈವೈತಮಾನಃ ಯು ಸರ್ವಲೋಕಾನಾಂ ಪ್ರಕೃತಿಂ ಶ್ರೋತ್ರೆ ಸರ್ವದೇವಾನಾಂ ರೂಪೋऽಯಂ ಪ್ರಯುಕ್ತಂ ಮದೋಃ ಪೂರ್ಣಂ ದದಾತೆ ಮಧುವ್ಯೋ.
ರಕ್ತದಾನ ಮಹಾದಾನ ಅಂತ ಹೇಳ್ತಾರೆ. ಪ್ರತಿಯೊಬ್ರು ಕೂಡ ರಕ್ತದಾನ ಮಾಡಿ. ಹಂಗೆ ನಾವು ಸತ್ತ ಮೇಲೆ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ, ನಮ್ಮ ದೇಹದಲ್ಲಿರ್ತಕ್ಕಂಥ ಅಂಗಾಂಗಗಳು ಕೂಡ ವೇಸ್ಟ್ ಆಗುತ್ತೆ. ಹಂಗಾಗಿ ಸಾಯೋಕ್ಕಿಂತ ಮುಂಚೆ ನಾಲ್ಕು ಜನಕ್ಕೆ ಉಪಯೋಗ ಆಗ್ಲಿ, ಸತ್ತ ಮೇಲೆ ಕೂಡ ನಾಲ್ಕು ಜನಕ್ಕೆ ಉಪಯೋಗ ಆಗ್ಲಿ. ಸೊ ದಯವಿಟ್ಟು ನಮ್ಮ ಅಂಗಾಂಗಗಳನ್ನ, ಕಣ್ಣಾಗಿರ್ಬೋದು, ಇನ್ನೂ ಅನೇಕ ನಮ್ಮ ದೇಹದಲ್ಲಿ ಯೂಸ್ ಆಗುವಂತ ಅಂಗಾಂಗ ಅಂಗಾಂಗಗಳನ್ನ ದಾನ ಮಾಡಿ. ಪ್ರತಿಯೊಬ್ರು ಕೂಡ ತಪ್ಪದೆ ರಕ್ತದಾನ ಮಾಡಿ. ಎಷ್ಟೋ ಜನ ಇವತ್ತು ಒಂದು ಬ್ಲಡ್ ರಕ್ತ ತಗೊಳ್ಬೇಕು ಅಂದ್ರೆ ಅಣ್ಣ, ಎಷ್ಟೋ ಜನಕ್ಕೆ ಈ ಸತ್ಯ ಗೊತ್ತಿಲ್ಲ. ಸಾವಿರ ರೂಪಾಯಿ ಗಟ್ಲೆ, ಎರಡ್ ಸಾವಿರ, ಮೂರ್ ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಗಟ್ಲೆ ಕೊಡಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ದಯವಿಟ್ಟು ಬಡ ಜನರಿಗೆ ಉಚಿತವಾಗಿ ಸಿಗ್ಬೇಕು ಅಂದ್ರೆ ನಾವೆಲ್ಲ ರಕ್ತದಾನವನ್ನ ಮಾಡ್ಬೇಕು. ಈ ಒಂದು ಪುಣ್ಯ ಕೆಲಸವನ್ನ ಅಣ್ಣವ್ರು ಮಾಡಿದ್ದಾರೆ. ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಯಾರೇ ಆಗಿರ್ಬೋದು, ಯುವಕರಲ್ಲಿ ಒಂದು ಮನವಿ, ರಕ್ತದಾನ ಮಹಾದಾನ. ನೀವು ಕೂಡ ಸ್ಥಳೀಯ ಹಾಸ್ಪಿಟಲ್ಗಳಲ್ಲಿ ಅಥವಾ ಬ್ಲಡ್ ಕ್ಯಾಂಪ್ ನಡೆಯುವಂತ ಜಾಗಗಳಲ್ಲಿ ದಯವಿಟ್ಟು ರಕ್ತದಾನ ಮಾಡಿ. ಇವತ್ತು ಒಂದು ಆ ಅಂಗಡಿ ಉದ್ಘಾಟನೆಯ ಒಂದು ಅಂಗಡಿ ಉದ್ಘಾಟನೆ ಮಾಡ್ತಿದ್ರು ಕೂಡ ಅಲ್ಲಿ ಒಂದು ಪುಣ್ಯದ ಕೆಲಸ ಮಾಡ್ತಿದ್ದಾರೆ. ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ. ಎಷ್ಟೋ ಜನರಿಗೆ ನೊಂದಂತವ್ರಿಗೆ ಒಂದು ಒಳ್ಳೆ ಕೆಲಸ ಆಗುತ್ತೆ ಇದು. ಸೊ ಒಳ್ಳೇದಾಗ್ಲಿ. Thank you so much. ನಮಸ್ಕಾರ.
ಋತು ನಾವು.
ಇವತ್ತು ಅಭಿನವ್ ಫ್ಯಾಷನ್ಸ್ ಅಂದ್ಬಿಟ್ಟು ಮುತ್ತಾನಲ್ಲೂರು ಕ್ರಾಸು ದೊಮ್ಮಸಂದ್ರ ಹತ್ರ ಬಟ್ಟೆ ಅಂಗಡಿ ಓಪನಿಂಗು. ಆ್ಯಕ್ಚುಲಿ ಬ್ರ್ಯಾಂಡ್ ಕಿಂಗ್ ಅಂದ್ಬಿಟ್ಟು ಇವ್ರದ್ದೇ ಒಂದು ಅಂಗಡಿ ಓಪನ್ ಮಾಡಿಕೊಟ್ಟಿದ್ದೆ ಅತ್ತಿಬೆಲೆ ಅಲ್ಲಿ. ಚೆನ್ನಾಗಿ ಓಡ್ತೈತೆ ಅಂತ, ಚೆನ್ನಾಗಾಗಲಿ. ಪ್ರತಿಯೊಂದು ಯೂತ್ಸು ಈ ಥರ ಸ್ವಂತ ಅವ್ರ ಕಾಲ ಮೇಲೆ ನಿಂತು ಕೆಲಸ ಮಾಡಿದ್ರೆ ಈ ನಮ್ಮ ದೇಶದಲ್ಲಿ ಏನಂತೀರ ನಿರುದ್ಯೋಗ ಅನ್ನೋ ಪದಕ್ಕೆ ಜಾಗನೇ ಇರಲ್ಲ. ಎಲ್ರೂ ಕಷ್ಟ ಬಿದ್ದರೆ ಫಲ ಅನ್ನೋದು ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ. ಇಂಥ ಯೂತ್ಸ್ ನೋಡಿ ಕಲೀರಿ. ಆಮೇಲೆ ಇವರು ಬಟ್ಟೆಗಳು ಅಷ್ಟೇ ತುಂಬ ಕ್ವಾಲಿಟಿಯಾಗಿ ಇದೆ. ಆಮೇಲೆ ಕಾಂಬೋಗಳು ಕೊಡ್ತಾಯಿದ್ದಾರೆ, ಕ್ವಾಂಟಿಟಿಗನ ಕ್ವಾಲಿಟಿನೂ ಮೇಂಟೈನ್ ಮಾಡ್ತಾಯಿದ್ದಾರೆ. ದಯವಿಟ್ಟು ಬಂದು ತಗೊಳ್ರಿ. ಜೈ ಹಳ್ಳಿಕಾರ್. ಇಲ್ಲೂ ಅಷ್ಟೇ ಓಪನಿಂಗ್ ದಿನ ಅವತ್ತು ಎಷ್ಟು ಕೊಟ್ಟಿದ್ರಪ್ಪ? ಇನ್ನೂರ ಒಂದು ಟೀ ಶರ್ಟ್ಸು ಒಂದು ರೂಪಾಯಿ ಹಂಗೆ ಕೊಟ್ರಂತೆ. ಅದು ಒಂದು ರೂಪಾಯಿ ಏನಕ್ಕಂತಂದ್ರೆ ಒಂದು ಲೆಕ್ಕ ಇರಲಿ ಅಂತ ಅಂದ್ಬಿಟ್ಟು. ಇಲ್ಲಿನೂ ಇವತ್ತು ಅಭಿನವ್ ಫ್ಯಾಷನ್ಸಲ್ಲೂ ಇನ್ನೂರ ಒಂದು ಟೀ ಶರ್ಟ್ಸು ಫ್ರೀಯಾಗಿ ಕೊಡ್ತಾಯಿದ್ದಾರೆ. ಬಂದು ದಯವಿಟ್ಟು ತಗೊಳ್ರಿ. ಅದು ತಗೊಂಡು ಮತ್ತೆ ಬೈ ಮಾಡಿಬಿಟ್ಟು ಹೋಗ್ರಿ.
ಬಂದಿದ್ದಕ್ಕೆ ತುಂಬ thanks ಅಣ್ಣ.
ಒಳ್ಳೇದಾಗಲಪ್ಪ, ಅಲ್ಲ
ನನ್ನ ಕಡೆಯಿಂದ ನಮ್ಮ ಅಣ್ಣ ಹತ್ತಿ ಬೆಲೆಯಲ್ಲಿ ಓಪನ್ ಮಾಡಿಕೊಟ್ರು ಒಂದು ಅಂಗಡಿ ಬ್ರ್ಯಾಂಡ್ ಕಿಂಗ್ ಅಂದ್ಬಿಟ್ಟು, ತುಂಬ ಚೆನ್ನಾಗಿ ನಡೀತಿದೆ. ಅದಕ್ಕೋಸ್ಕರ ನಮ್ಮ ಪ್ರೀತಿಯಿಂದ ಇನ್ನೊಂದ್ಸಲ ಹೋಗಿ ಕರೆದ್ರೆ ಅಣ್ಣ ಯಾವತ್ತೂ ಒಂದು ಮಾತು ಬರಲ್ಲ, ಒಂದು ಮಾತಿಲ್ಲ, ಬಾಪ ಮಾಡ್ಕೊಡ್ತೀನಿ ನಿನಗೆ ಬಂದು ಬಂದು ಫೋನಲ್ಲಿ ಅಟೆಂಡ್ ಮಾಡಿದ್ರು. ಇವತ್ತು ಅಷ್ಟೇ ಟೈಮ್ ಕರೆಕ್ಟಾಗಿ ಬಂದರು. ತುಂಬ thanks ಅಣ್ಣ, ನೀವು ಮಾಡಿಕೊಟ್ಟಿದ್ದ ಅಂಗಡಿ ಓಪನ್ ತುಂಬ ಚೆನ್ನಾಗಿ ನಡೀತಿದೆ ಅಣ್ಣ.
ಒಳ್ಳೇದಾಗಲಿ.
ನಿಮ್ಮ ನಿಮ್ಮ ಕೈವಾಡ ಕೈಗುಣ ಸಖತ್ತಾಗಿದೆ.
ಹಾಯ್ ಫ್ರೆಂಡ್ಸ್, ಅಭಿನವ ಫ್ಯಾಷನ್ ಕಡೆಯಿಂದ ಇವತ್ತು ಆಫರ್ ಹೊರತು ಸಂತೋಷಣ್ಣ ಬಂದಿರೋದ್ರಿಂದ ಆಫರ್ ಕೊಡ್ತಾ ಇದ್ದೀರಿ. ನಾವು ಇನ್ನೂರ ಒಂದು ಟಿ ಶರ್ಟ್ ಆಫರ್ ಕೊಡ್ತಾ ಇದ್ದೀರಿ. ಹಾಗೆ ಮತ್ತು ಕಾಂಬೋ ಆಫರ್ ಬೇರೆ ಇದೆ. ತ್ರಿಬಲ್ ನೈನ್ಗೆ ತ್ರೀ ಶರ್ಟ್ಸ್ ಇದೆ, ತ್ರಿಬಲ್ ನೈನ್ಗೆ ತ್ರೀ ನೈಟ್ ಪ್ಯಾಂಟ್ ಇದೆ, ತ್ರಿಬಲ್ ನೈನ್ಗೆ ತ್ರೀ ಟಿ ಶರ್ಟ್ಸ್ ಇದೆ. ಕಾಂಬೋ ಆಫರ್ ಎಲ್ಲ ಸಿಗುತ್ತೆ. ಬಂದು ಅಭಿನವ ಫ್ಯಾಷನ್ಗೆ ಒಂದ್ಸರಿ ವಿಸಿಟ್ ಮಾಡಿ. ವರ್ತೂರು ಸಂತೋಷಣ್ಣವರು ನಮ್ಮ ತುಂಬ ಫೇವ್ರೇಟು. ಅವರು ಯಾವುದೇ ಫಂಕ್ಷನ್ಗಾಗಲಿ ನಾವು ಕರೆದ್ರೆ ದಯವಿ ಬರೋದೇ ಇಲ್ಲ ಅಂತ ಹೇಳೋದಿಲ್ಲ. ಆಯಿತು ಬರ್ತೀನಪ್ಪ ಬರ್ತೀನಪ್ಪ ಅಂತ ಸಹಕರಿಸ್ತಾರೆ. ಅವರು ಯೂತ್ಗೆಲ್ಲ ಒಂಥರ ಮಾದರಿಯಾಗಿದ್ದಾರೆ. ನಮ್ಗೆ ತುಂಬ ಖುಷಿ ಆಗ್ತಾಯಿದೆ.
ಅಭಿನವ್ ಫ್ಯಾಷನ್ ನಿತೀಶ್ ಅಣ್ಣನ ತಮ್ಮ ವರ್ತೂರು ಸಂತೋಷ್ ಅಣ್ಣವರು ನಮ್ಮ ಅಭಿನವ್ ಫ್ಯಾಷನ್ನ ಒಳ್ಳೆ ಗ್ರ್ಯಾಂಡ್ ಓಪನಿಂಗ್ ಥರ ಮಾಡಿಕೊಟ್ಟಿದ್ದಾರೆ. ಬ್ರ್ಯಾಂಡ್ ಕಿಂಗ್ ಅನ್ನೋ ಶಾಪ್ಗೂ ಬಂದಿರೋ ಅಣ್ಣ ಯೂತ್ಸ್ಗೆಲ್ಲ ಒಳ್ಳೆ ಸಪೋರ್ಟ್ ಮಾಡ್ತಾರೆ ಅಣ್ಣ. ಈ ಥರ ಸಪೋರ್ಟ್ ಮಾಡೋದ್ರಿಂದ ಯೂತ್ಸ್ ಎಲ್ಲ ಬೆಳೀತಾ ಇದ್ದಾರೆ. ನಾವು ಬೆಳೀತಾ ಇರೋ ಕಾರಣನೇ ವರ್ತೂರು ಸಂತೋಷ್ ಅಣ್ಣ ಅವರು. ಆ ಅಣ್ಣವ್ರು ಬಂದು ಒಳ್ಳೆ ಸಪೋರ್ಟ್ ಮಾಡಿ ಆ ಅಣ್ಣವ್ರ ಹೆಸ್ರು ಹೇಳಿ ಬಂದು ಕಸ್ಟಮರ್ಸ್ ಎಲ್ಲ ತಗೊಂಡು ನಮ್ಮ ಅಂಗಡಿಯಲ್ಲಿ ಬಂದು ಕೇಳ್ತಾ ಇದ್ದಾರೆ. ಇದೇ ಥರ ವರ್ತೂರು ಸಂತೋಷ್ ಅಣ್ಣ ಸಪೋರ್ಟ್ ಮಾಡಿದ್ದಕ್ಕೆ thanks ಅಣ್ಣ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ ಅಭಿನವ್ ಫ್ಯಾಷನ್ ಬ್ರ್ಯಾಂಡ್ ಕಿಂಗ್ ಅನ್ನೋ ಒಂದು ಅಂಗಡಿ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಾವು ನೋಡಿದ್ದೀವಿ ಎಷ್ಟೆಷ್ಟೋ ಸೆಲೆಬ್ರಿಟಿಗಳನ್ನ ಕರೆಯೋದನ್ನ, ಬಟ್ ಆದರೆ ಒಬ್ಬ ಸಣ್ಣ ಸೇವಕನನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದು ಭಾಳ ಸಂತೋಷ ಆಯಿತು. ಮೊದಲನೇದಾಗಿ ನನ್ನನ್ನು ಈ ಒಂದು ಉದ್ಘಾಟನೆ ಕರೆದಿದ್ದಕ್ಕೆ ನಿಮ್ಮೆಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಈ ಒಂದು ಏರಿಯಾ ಭಾಗದಲ್ಲಿ ಯಾರೆಲ್ಲ ಇದ್ದೀರಾ ಇವ್ರ ಅಂಗಡಿಗೆ ಒಂದ್ಸತಿ ವಿಸಿಟ್ ಮಾಡಿ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನಾನು ಫಸ್ಟ್ ಬಂದ ತಕ್ಷಣ ಒಳಗಡೆ ವಿಸಿಟ್ ಆಗಿ ಒಳಗಡೆ ನೋಡಿದ ತಕ್ಷಣ ಒಳಗಡೆ ಎಲ್ಲ ನೋಡಿದೆ, ತುಂಬ ವೆರೈಟಿ ಕಲೆಕ್ಷನ್ಗಳನ್ನ ಇಟ್ಟಿದ್ದಾರೆ. ಸೊ ದಯವಿಟ್ಟು ಪ್ರತಿಯೊಬ್ಬರೂ ಕೂಡ ಇಂಥ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಇವರು ಬಿಸ್ನೆಸ್ ಜೊತೆಗೆ ಸಮಾಜಕ್ಕೊಂದು ಒಳ್ಳೆ ಸಂದೇಶ ಕೊಡಬೇಕು, ಸಮಾಜಕ್ಕೆ ನಮ್ಮ ಕೈಲಾದಂಥ ಸಹಾಯವನ್ನು ಮಾಡಬೇಕು. ಅನಾಥಾಶ್ರಮಗಳಾಗಿರ್ಬೋದು, ಇನ್ನೂ ಅನೇಕ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಈ ವ್ಯಾಪಾರದ ಜೊತೆಗೆ ನಮ್ಮ ಕೈಲಾದಂಥ ಸಹಾಯವನ್ನು ಇನ್ನೊಬ್ಬರಿಗೆ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಅಂಗಡಿಯನ್ನು ತೆರೆದಿದ್ದಾರೆ. ಅವ್ರಿಗೆ ನಿಮ್ಮ ಕೈಲಾದಷ್ಟು ಸಪೋರ್ಟು ಮಾಡಿ.
ಹಾಂ, ಹಂಗೆ
ಜೊತೆಗೆ ಇಲ್ಲಿ ಬಂದು ನೀವು ಬಟ್ಟೆ ಪರ್ಚೇಸ್ ಮಾಡೋದ್ರಿಂದ ಅದರಿಂದ ಎಲ್ಲೋ ಒಂದು ಭಾಗ ಎಲ್ಲೋ ಅನಾಥಾಶ್ರಮಗಳಿಗೋ, ಊಟ ಇಲ್ದಿದ್ದವ್ರಿಗೋ, ಕಷ್ಟದಲ್ಲಿರೋಂಥವ್ರಿಗೆ ಸಹಾಯ ಮಾಡ್ತಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹಂಡ್ರೆಡ್ ಪರ್ಸೆಂಟ್ ಅಂಗವಿಕಲರಿಗೆ ಫಿಫ್ಟೀನ್ ಡೇಸ್ಗೆ ಒಂದು ಜೊತೆ ಬಟ್ಟೆ ಫ್ರೀ ಇರ್ತದೆ. ನಾ ಯಾರನ್ನ ಬರಲಿ ಫಿಫ್ಟೀನ್ ಡೇಸ್ಗೆ.
ಸೂಪರ್. ನೋಡಿ, ಇಂಥ ಒಂದು ಸುವರ್ಣ ಅವಕಾಶ ಕೊಡ್ತಿದ್ದಾರೆ.
ಇಲ್ಲಾದರೂ ಸರಿ ಹತ್ತಿ ಬೆಲೆ ಬ್ರ್ಯಾಂಡ್ ಕಿಂಗ್ ಅಲ್ಲಾದರೂ ಎಲ್ಲ ಎರಡು ಅಂಗಡಿ ಎಲ್ಲಾದರೂ ಬಂದರು ಎಲ್ಲಾದರೂ ಬನ್ನಿ, ಅವ್ರು ದೂರ ಇದ್ದರೆ ನಾನು ಕಳಿಸ್ಕೊಡ್ತೀನಿ ಅಣ್ಣ ಕೊರಿಯರ್ ಮಾಡಿ.
ಹಾಂ ಹಾಂ ನೋಡಿ, ಎರಡು ಅಂಗಡಿ ಇದೆ ಅವ್ರದ್ದು. ಎರಡು ಅಂಗಡೀಲಿ ಯಾರೇ ಅಂಗವಿಕಲರಾಗಿರ್ಬೋದು, ಹಾಂ ನೋಡಿ, ಈ ಥರ ಮನೋಭಾವ ಎಷ್ಟು ಜನಕ್ಕಿರುತ್ತೆ.
ಫಿಫ್ಟೀನ್ ಡೇಸ್ಗೆ ಒಂದ್ಸಲ
ಇವತ್ತು ನಾವು ಬೆಂಗಳೂರಲ್ಲಿ ಎಂತೆಂಥ ಬ್ರ್ಯಾಂಡ್ ಶೋರೂಮ್ಗಳನ್ನ ನೋಡ್ಬೋದು. ಯಾವುದೇ ಬ್ರ್ಯಾಂಡ್ ಶೋರೂಮ್ಗಳಿಗೆ ಹೋದರೂ ನಿಮ್ಮ ಹತ್ರ ಆಫರ್ಗಳನ್ನ ಕೊಟ್ಟು ನಿಮ್ಮ ಹತ್ರ ದುಬಾರಿ ದುಡ್ಡನ್ನೇ ಇಸ್ಕೊಂಡು ಆಫರ್ನ ಕೊಡ್ತಾರೆ ಹೊರತು ಈ ರೀತಿ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳೋರು ತುಂಬ ಕಮ್ಮಿ. ನಮ್ಮ ಅಭಿಯಣ್ಣವ್ರಿಗೆ ಒಳ್ಳೇದಾಗಲಿ, ಅವರೆಲ್ಲ ಸ್ನೇಹಿತರಿಗೂ ಒಳ್ಳೇದಾಗಲಿ. ಆಮೇಲೆ ಮೇಯ್ನಾಗಿ ಎಲ್ಲರೂ ಈ ಭಾಗದಲ್ಲಿ ಇರ್ತಕ್ಕಂಥವ್ರು ದಯವಿಟ್ಟು ಇವರ ಅಂಗಡಿಗೆ ವಿಸಿಟ್ ಮಾಡಿ. ದಯವಿಟ್ಟು ನೀವು ಬಟ್ಟೆಗಳನ್ನ ತೊಗೊಳೋದ್ರೆ ಇವ್ರ ಅಂಗಡಿಲೇ ತೊಗೊಳ್ಳಿ ಅಂತ ನಾನು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ನಂಗೆ ತುಂಬ ಇಷ್ಟ ಆಯಿತು, ನಾನು ಒಂದ್ಸತಿ ಬಂದು ಬಟ್ಟೆ ತೊಗೊಂಡೋಗ್ತೀನಿ.
ಬನ್ನಿ ಅಣ್ಣ.
Thank you ಅಣ್ಣ, ಒಳ್ಳೇದಾಗಲಿ, ಆಲ್ the best. ಇವಾಗ ಹೇಳಿದ್ರೆ ಎರಡು ಬ್ರಾಂಚ್ ಇದೆ ಅಂತ, ಈ ಥರ ನೂರು ಬ್ರಾಂಚ್ ಆಗಲಿ. ಮೇಯ್ನ್ ಇಂಥ ವ್ಯಕ್ತಿಗಳಿಗೆ ದೇವರು ಆಶೀರ್ವಾದ ಮಾಡಲಿ. ಯಾಕಂದರೆ ಇನ್ನೂ ಅನೇಕ ಜನರಿಗೆ ಸಹಾಯ ಮಾಡೋಂಥ ಶಕ್ತಿ ಸಿಗುತ್ತೆ, ಹಾಗೆ ಎಷ್ಟೋ ಜನ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುತ್ತೆ. Thank you so much, ಒಳ್ಳೇದಾಗಲಿ, ನಮಸ್ಕಾರ. ಶನೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ. ಈ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ಎಲ್ಲ ಯುವಕರಿಗೂ, ಅಣ್ಣಂದ್ರಿಗೂ, ಮುಖ್ಯವಾಗಿ ಇವರ ಫ್ಯಾಮಿಲಿಯವ್ರಿಗೂ ಎಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ, ನಮಸ್ಕಾರ.
ಜೈ ಜನಶ್ರೀ ಯೋಗೇಶ್ ಅಣ್ಣಗೆ, ಜನಶ್ರೀ ಯೋಗೇಶ್ ಅಣ್ಣಗೆ.
Thank you sir.
ಈ ಒಂದು ಅಭಿನವ್ ಫ್ಯಾಷನ್ ಬ್ರ್ಯಾಂಡ್ ಕಿಂಗ್ ಎರಡನೇ ಬ್ರ್ಯಾಂಚ್ನಲ್ಲಿ ಮುತ್ತಾನಲ್ಲೂರು ಕ್ರಾಸ್ನಲ್ಲಿ ಇವತ್ತು ಅದ್ಧೂರಿಯಾಗಿ ಪ್ರಾರಂಭಿಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣ ಇದರಲ್ಲಿ ಕೆಲವೇ ಕ್ಷಣಗಳಲ್ಲಿ ನಮ್ಮ ಹಳ್ಳಿಕಾರ್ ಒಡೆಯ ಸಂತೋಷ್ ಅವರು ಬರ್ತಾ ಇದ್ದಾರೆ. ಈ ಒಂದು ಬ್ರ ಎರಡನೇ ಬ್ರಾಂಚ್ ಪ್ರಾರಂಭಿಸಿರುವ ನಮ್ಮ ಹಿತೇಶ್ ಅಭಿನಂದನೆಗಳು. ಇನ್ನೂ ಚೆನ್ನಾಗಿ ಅವ್ರು ಬೆಳೀಲಿ, ಆರ್ಥಿಕವಾಗಿ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ದೇವರು ಕಾಪಾಡಲಿ ಅಂತ ಈ ಮೂಲಕ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಫ್ಯಾಷನ್ ಕಡೆಯಿಂದ ನಮ್ಮ ಫ್ಯಾಷ ನಮ್ಮ ಅಂಗಡಿ ಓಪನ್ ಆಗಿ ಆರು ವರ್ಷ ಆಯಿತು. ಅದಕ್ಕೋಸ್ಕರ ರೀ ಇನಾಗ್ರೇಷನ್ ಮಾಡಿದ್ದೀವಿ. ಇನಾಗ್ರೇಷನ್ಗೆ ತುಂಬ ಜನ ಬಂದಿದ್ದರು, ಅವ್ರು ತುಂಬ ಧನ್ಯವಾದ ಹೇಳ್ತೀನಿ. ಎಕ್ಸ್ಪೆಷಲಿ ನಮ್ಮ ವರ್ತೂರು ಸಂತೋಷ್ ಅಣ್ಣ ಬಂದಿದ್ದರು, ಆಮೇಲೆ ಯೋಗೇಶ್ ಅಣ್ಣ ಬಂದಿದ್ದರು. ಅವ್ರು ತುಂಬ ಎಕ್ಸ್ಪೆಷಲಿ ಧನ್ಯವಾದ ಹೇಳ್ತೀನಿ. ಅಶೋಕ್ ಅಣ್ಣ, ಬಾಬಣ್ಣ ಅವ್ರಿಗೂ ತುಂಬ ಅಷ್ಟೇ ತುಂಬ thanks ಹೇಳ್ತೀನಿ. ಎಲ್ಲ ಬಂದಿದ್ದ ಬಂದಿದ್ದ ಕಸ್ಟಮರ್ಗೂ ಅಷ್ಟೇ, ಎಲ್ಲರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಅಭಿನವ್ ಫ್ಯಾಷನ್ ಬಂದು ಒಂದು ಸಲ ವಿಸಿಟ್ ಮಾಡಿದ್ದು ತುಂಬ thanks. ಒಂದು ಸಲ ವಿಸಿಟ್ ಮಾಡಿ ಬಟ್ಟೆ ನೋಡಿ, ಆಲ್ಮೋಸ್ಟ್ ಆರು ವರ್ಷದಿಂದ ವಿಸಿಟ್ ಮಾಡಿದ್ದೀರಾ, ತೊಗೊಂಡಿದ್ದೀರಾ. ನಿಮ್ದು ರಿವ್ಯೂ ನಾನು ಮಾಡ್ತೀನಿ ಬಟ್ಟೆ ಹೆಂಗಿದೆ ಅಂದ್ಬಿಟ್ಟು. ನೀವು ಕೊಟ್ಟಿದ್ದ ಆ ರೆಸ್ಪಾನ್ಸಿಂದಲೇ ನನ್ನ ಬ್ರ್ಯಾಂಡ್ ಕಿಂಗ್ ಓಪನ್ ಆಗಿದ್ದು. ಇಷ್ಟು ಓಪನ್ ಆಗಿದೆ, ಇಷ್ಟು ಈ ಮಟ್ಟಕ್ಕೆ ನಾನು ಬರೋಕ್ಕೆ ಇಲ್ಲಿ ಸುತ್ತಮುತ್ತ ಹಳ್ಳಿಗಳಾಗಲಿ, ದೊಮ್ಮಸಂದ್ರ ಆಗಲಿ, ಸೂಳೆಕುಂಟೆ ಆಗಲಿ ಇವೇ ಕಾರಣ. ಇಲ್ಲಿರೋ ನಮ್ಮ ಸ್ನೇಹಿತರಾಗಲಿ, ಫ್ರೆಂಡ್ಸ್ ಆಗಲಿ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆಲ್ಲ ನಾನು ಧನ್ಯವಾದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಆಫರ್ಸು ಈ ವೀಕಲ್ಲಿ ಇವತ್ತು, ನಾಳೆ, ನಾಳಿದ್ದು, ಸ್ಯಾಟರ್ಡೆ, ಸಂಡೇ ಮೂರು ಮೂರು ದಿವಸನೂ ಆಫರ್ ಇರುತ್ತೆ. ಆಫರ್ ಏನು ಅಂದರೆ ತೌಸಂಡ್ಗೆ ತ್ರೀ ಫೋರ್ ಶಾರ್ಟ್ಸ್ ಕೊಡ್ತಾಯಿದ್ದೀವಿ, ತೌಸಂಡ್ಗೆ ಫೋರ್ ಟೀ ಶರ್ಟ್ ಕೊಡ್ತಾಯಿದ್ದೀವಿ, ತೌಸಂಡ್ಗೆ ತ್ರೀ ಕಲರ್ ಟಿ ಶರ್ಟ್ ಕೊಡ್ತಾಯಿದ್ದೀವಿ, ಮತ್ತು ತ್ರಿಬಲ್ ನೈನ್ಗೆ ಒಂದು ಪ್ಯಾಂಟ್ ಒಂದು ಶರ್ಟ್ ಕೊಡ್ತಾಯಿದ್ದೀವಿ. ಈ ಒಂದು small offer, small offer big offer ಅದು. ಆಮೇಲೆ ಕೊರಿಯನ್ ಟಿ ಶರ್ಟು ಇನ್ನೂರ ಒಂದು ಈಗ ಕೊಡ್ತಾಯಿದ್ದೀವಿ, ಈಗ ಕೊಡ್ತೀವಿ ಎಲ್ಲರಿಗೂ. ನಮ್ಮ ಬೇಗ ಬಂದು ಗ್ರಾಪ್ ಮಾಡ್ಕೊಳ್ಳಿ. ಈ ಆಫರ್ಸು ಮೂರು ದಿವಸ ಇರುತ್ತೆ, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು. ಬೇಗ ಬಂದು ಗ್ರಾಪ್ ಮಾಡ್ಕೊಳ್ಳಿ. ಇನ್ನೂ ತುಂಬ ಆಫರ್ಸ್ ಬರ್ತಾ ಇರುತ್ತೆ, ವೀಕ್ಲಿ ವೀಕ್ಲಿ ಯಾವಾಗಲೂ ಆಫರ್ಸ್ ಇರುತ್ತೆ. ಮುಂದೆ ಆಫರ್ಸ್ಗೆ ಶಾಪ್ ವಿಸಿಟ್ ಮಾಡಿ. ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅಭಿನವ್ ಫ್ಯಾಷನ್ ಅಂದ್ಬಿಟ್ಟು, ಅಭಿನವ್ ಫ್ಯಾಷನ್ ಬ್ರ್ಯಾಂಡ್ ಕಿಂಗ್ ಅಂದ್ಬಿಟ್ಟು, ಇನ್ನೊಂದು ಬ್ರ್ಯಾಂಡ್ ಕಿಂಗ್ ಅಂತ ಎರಡು ಅಕೌಂಟ್ ಯಾವ್ದಾದ್ರು ಫಾಲೋ ಮಾಡ್ಕೊಳ್ಳಿ. ನಿಮ್ಗೆ ಹೊಸ ಹೊಸ ಆಫರ್ಸ್ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ. ತುಂಬ ಕಲೆಕ್ಷನ್ ತುಂಬ ಬರುತ್ತೆ, ಕ್ವಾಲಿಟಿ ಅಷ್ಟೇ, ಎನಿ ಕಾಸ್ಟ್ ಏನು ಪ್ರಾಬ್ಲಮ್ ಇದ್ರೂ ನಾನು ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ. ಯಾವುದೋ ಒಂದು ಪ್ರಾಬ್ಲಮ್ ಹಂಡ್ರೆಡ್ ಪರ್ಸೆಂಟ್ ಬರೋಲ್ಲ. ತುಂಬ ಚೆನ್ನಾಗಿದೆ. ಒಂದು ಸಲ ವಿಸಿಟ್ ಮಾಡಿ ತೊಗೊಂಡೋಗಿ ಮತ್ತೆ ನಾವು ರಿವ್ಯೂ ನೀವೇ ಕೊಡ್ತೀರಾ ನನಗೆ ಬಂದು ಹಂಡ್ರೆಡ್ ಪರ್ಸೆಂಟ್. ಇವಾಗ ಆರು ವರ್ಷದಿಂದ ನಡೆಸಿರೋ ಈ ಅಂಗಡಿಗೆ ರಿವ್ಯೂ ನೀವೇ ಕೊಡ್ತೀರಾ. ನಾನು ರಿವ್ಯೂ ಮಾ ನೆಕ್ಸ್ಟ್ ಒಂದು ಇದು ಮಾಡ್ತೀನಿ, ಅದರಲ್ಲಿ ರಿವ್ಯೂಸಲ್ಲೇ ನೀವೇ ನೋಡ್ತೀರಾ. ತುಂಬ thanks ಎಲ್ಲರಿಗೂ, ತುಂಬ ಹೃದಯಪೂರ್ವಕವಾಗಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ thanks. ಇಂದ ಬ್ಲಡ್ ಕ್ಯಾಂಪ್ ಆಯೋಜನೆ ಮಾಡಿದ್ವಿ, ತುಂಬ ಜನ ಕೊಟ್ಟರು, ತುಂಬ ಜನ ಕೊಟ್ಟರು, ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಬ್ರ್ಯಾಂಡ್ ಕಿಂಗಲ್ಲಿ ಅಷ್ಟೇ ಇದೇ ಥರ ಒಂದು ಬ್ಲಡ್ ಕ್ಯಾಂಪ್ ಹಾಗೂ ಮತ್ತು ನೆಕ್ಸ್ಟ್ ಒಂದು ಇದು ಹೆಲ್ತ್ ಚೆಕಪ್ ಮಾಡಿಸ್ತಾ ಇದ್ದೀವಿ. ಒಂದು ಆಯೋಜನೆ ಮಾಡ್ತೀವಿ, ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಮಾಡ್ತೀವಿ. ಬಂದು ಯಾರನ್ನ ಚೆಕಪ್ ಮಾಡ್ಕೊಳ್ಳಿ, ಬ್ಲಡ್ ಕೊಡೋರಿದ್ರೆ ಬಂದು ಬ್ಲಡ್ ಕೊಡಿ. ಕೊಟ್ಟವ್ರಿಗೆ ಎಲ್ಲರಿಗೂ ತುಂಬ thanks, ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಕೊಟ್ಟವ್ರಿಗೆ ತುಂಬ thanks.
Abhinav ಫ್ಯಾಷನ್ಗೆ ವಿಸಿಟ್ ಮಾಡಿದ್ದಕ್ಕೆ ಧನ್ಯವಾದಗಳು.
ಅಭಿನವ್ ಫ್ಯಾಷನ್ಗೆ ವಿಸಿಟ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ಒಳ್ಳೇದಾಗಲಿ. ಇವತ್ತು ಯತೀಶ್ ಅವರು ಅಭಿನವ ಫ್ಯಾಷನ್ನ ರೀಓಪನ್ ಮಾಡಿದ್ದಾರೆ. ಅವನಿಗೆ ಸಪೋರ್ಟ್ ಮಾಡಿ, ಅವನಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಭಗವಂತ. ಇದೇ ಥರ ಎಲ್ಲರೂ ಹುಡುಗರು ಯುವಕರು ಅವನ್ನ ಸಪೋರ್ಟ್ ಮಾಡಿ, ಅವನ ಪೇಜ್ನ ಫಾಲೋ ಮಾಡಿರಿ. ಇನ್ಸ್ಟಾಗ್ರಾಮಲ್ಲಿ ಬಿಟ್ಟಿದ್ದಾನೆ, ಆ ಪೇಜನ್ನ ಫಾಲೋ ಮಾಡಿರಿ. ಅವನ್ನ ಬೆಳೆಸ್ರಿ, ಹುಡುಗರ ಯೂತನ್ನ ಬೆಳೆಸ್ರಿ, ಕಷ್ಟ ಬೀಳೋರನ್ನ ಮುಂದಕ್ಕೆ ತರೋಕ್ಕೆ ಪ್ರಯತ್ನ ಮಾಡಿರಿ. ನೀವು ಹೋಗಬೇಕು, ಅವನೇ ಅಂತಲ್ಲ, ನೀವು ನಿಮ್ಮ ಕೈಲಾದಷ್ಟು ಏನೋ ಕೆಲಸ ಮಾಡಿಕೊಳ್ರಿ. ನಿಮ್ಮ ತಂದೆ ತಾಯಿಗೆ ಮಾದರಿಯಾಗಿ ಮಗನ ಇರಬೇಕು. ಅದರಿಂದ ಈ ಅಭಿನವ ಫ್ಯಾಷನ್ನ ಅಭಿವೃದ್ಧಿ ಮಾಡೋದಕ್ಕೆ ಜವಾಬ್ದಾರಿ ನಿಮ್ಮದು, ಯಾರಿಗೆ? ಯುವಕರದು. ಆ ಬಟ್ಟೆ ಏನಿದೆಯಾ ಆ ಬಂದು ನೋಡಿ ತೊಗೊಳೋದು ಜವಾಬ್ದಾರಿ. ಆಫರ್ಗಳು ತುಂಬ ತುಂಬ ಆಫರ್ ಬಿಡ್ತಾನೆ. ಈ ಅತ್ತಿಬೆಲೆನಲ್ಲಿ ಬ್ರ್ಯಾಂಡ್ ಕಿಂಗ್ ಅಂತ ಆಗಿದೆ, ಅದರಲ್ಲಿ ತುಂಬ ತುಂಬ ಆಫರ್ಗಳು ಬಿಡ್ತಾನೆ. ಇದನ್ನು ಬಿಡೋಕ್ಕೆ ಪ್ರಯತ್ನ ಮಾಡ್ತಾವನೆ. ಅವನ್ನ ಬೆಳೆಸ್ರಿ, ನಮ್ಮ ಯೂತರನ್ನ ಬೆಳೆಸ್ರಿ. ಇಷ್ಟೇ ಹೇಳೋಕ್ಕಿರೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಉಘೇ ಮಾದೇಶ್ವರ ಉಘೇ.